Hi friends, good morning. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಸೂಪರ್ ಆಗಿದ್ದೀರಾ ಅನ್ಕೊಂಡಿದ್ದೀನಿ. ನೆಕ್ಸ್ಟ್ ಡೇನ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಶೃಂಗೇರಿಯಿಂದ ಬೆಳಗ್ಗೆ ತಿಂಡಿ ತಿಂದು ಹೊರಟ ನಾವು ಆನ್ the way ಸಿಗೋ ಕುಂದಾದ್ರಿ ಬೆಟ್ಟ ನೋಡೋಣ ಅಂತ ಕುಂದಾದ್ರಿ ಬೆಟ್ಟಕ್ಕೆ ಹೊರಟ್ವಿ. ಈ ಬೆಟ್ಟಕ್ಕೆ ಹೋಗೋ ರೋಡು ಎಷ್ಟು ಸೂಪರ್ ಆಗಿತ್ತು ಅಂದರೆ ಅಷ್ಟೇ ಭಯಂಕರವಾಗೂ ಇತ್ತು. ಡ್ರೈವಿಂಗ್ ಸ್ಕಿಲ್ಸ್ ಚೆನ್ನಾಗಿರೋರು ಮಾತ್ರ ಈ ಬೆಟ್ಟದ ಮೇಲೆ ಗಾಡಿ ತಗೊಂಡೋಗಿ. ಈ ಬೆಟ್ಟದ ಮೇಲೆ ಏನು ದೇವಸ್ಥಾನ ಕಾಣಿಸ್ತಿದೆ, ಇದು ತೀರ್ಥಂಕರರ ಬಸದಿ. ಐತಿಹಾಸಿಕ ಪ್ರಸಿದ್ಧಿಯಾದ ಈ ಬಸದಿಯು ಭಗವಾನ್ ಸಾವಿರದ ಎಂಟು ಪಾರ್ಶ್ವನಾಥ ತೀರ್ಥಂಕರರ ಬಸದಿ ಅಂತ ಹೇಳಲಾಗ್ತದೆ.
ಕ್ಷೇತ್ರದ ಬಗ್ಗೆ ಪೂರ್ಣ ಅವರೇ ನಿಮ್ಮ ಏನಾದರೂ ಮಾಹಿತಿ ಹೇಳಿದ್ರೆ ಹೇಳಿ.
ಬನ್ನಿ, ಪ್ರದಕ್ಷಿಣೆ ಆಗೋಣ.
ಇದು ನಾವು ಇವತ್ತು ಪೂರ್ಣ ಅವರ ಸಾರಥ್ಯದಲ್ಲಿ ಹೋಗ್ತಾ ಇದ್ದೀವಿ ಮುಂದೆ ಮುಂದಕ್ಕೆ.
ಇದೆ ಬಸದಿ ಇದು.
ಯಾರೋ ಆಗದೆ ಇರೋರು ಈ ಥರ ಮಾಡೋರೆ ಕಿಡಿಗೇಡಿಗಳು.
ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ತೋರಿಸಿ, ಕೆರೆ ಇದೆ
ಏನು ಅಂದ್ರೆ ವಸಂತ ಅವರೇ, ಲಾಸ್ಟ್ ಒಂದು ಟಿಕೆಟ್ ಬ್ಯಾಕ್
ನೋಡಿ. ಇಲ್ಲಿ ಎಲ್ಲಿಂದ ನೀರು ಬರುತ್ತೆ ಅಂತ ಗೊತ್ತಿಲ್ಲ. ಬೆಟ್ಟದ ಮೇಲೆ
It's ten years back.
Yeah yeah
ನೀರು ಯಾವತ್ತೂ ಬರೋದು ಗೊತ್ತಿಲ್ಲ. ಇದು ಎಂತ ಜಲ
It was very unfortunately that our Purnachandra has invited us to
two two
tour Kundadri via
hmm
via which one? The Kavale Durga itself only.
Hey baby, come to Kundadri Betta.
ಇಲ್ಲಿ ಮೋಟೋ ಅಂತ ಒಬ್ರು ಇದ್ರು, ಅವರು ಈಗ ನಾಪತ್ತೆ ಆಗಿದ್ದಾರೆ. ನಿಮಗೆ ನೋಡಿ ಕೆರೆ ತೋರಿಸ್ತಾ ಇದೀವಿ, ಅದ್ಭುತವಾಗಿದೆ ನೋಡಿ
ಎಷ್ಟು ಅದ್ಭುತವಾಗಿದೆ ನೋಡಿ. ಇದಕ್ಕೆ ನೀರು ಎಲ್ಲಿಂದ ಬರುತ್ತೆ ಅಂತಲೂ ಕಂಡುಹಿಡಿಯೋಕ್ಕಾಗಲ್ಲ.
ನೋಡಿ.
ನೋಡಿ, full fog. This is oldest monument. ತೀರ್ಥಂಕರರು ತೀರ್ಥಂಕರರ ಬಸದಿ ನೋಡ್ಬೋದು ನೀವು. ಅತ್ಯುತ್ತಮವಾಗಿದೆ ಶಿಲೆ ಕೆತ್ತನೆ. ಮೇಲ್ಗಡೆ ತೋರಿಸಿ ಹಾಗೆ ಕಳಸ. ಫ್ರೆಂಡ್ಸ್, ಇಲ್ಲಿ ತುಂಬ ಜನ ಹುಡುಗಿರು ಬಂದಿದ್ದಾರೆ ನೋಡಿ. ನೋಡಿ ಫ್ರೆಂಡ್ಸ್, ನಮ್ಮ ಹುಡುಗ ಹುಡುಗಿ ನೋಡೋಕೆ ಹೋಗ್ತಾನೆ.
ಚಪ್ಪಲಿ ಮಧ್ಯೆ
ನೋಡಿ, ಯಾಕೆ ಹುಡುಕಾಡ್ತಿದ್ದ ಅನ್ಕೊಂಡ್ರ ಇಷ್ಟ ನಂಗೆ ಇದಕ್ಕೆ. ನಮ್ದು ಇಲ್ಲಿದೆ. ಹುಷಾರಿ ಕಣ್ರು. ಹೆಂಗಿದೆ ಪೀಕ್ ಪಾಯಿಂಟ್?
ಒಬ್ರು ನಿಮ್ಮ ಹತ್ರ ಮಾಡ್ಕೊಂಡು ಬರ್ತಿದೀವಿ,
ಯಾರು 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 ನಮಗ ಮಗ ಪೂರ್ಣ ಈ ದೇವಸ್ಥಾನಕ್ಕೆ ಇವನ್ನ ಪೂಜೆ ಮಾಡ್ಬಿಡೋಣ ವಿನೀನಾ.
ಯಾರು ಅಂತ ಗೊತ್ತಾಗ್ತಾ ಇಲ್ಲ. ಈಗ ಟಾಸ್ ಹಾಕ್ತೀವಿ, ಯಾರಿಗೆ ಅವಕಾಶ ಬರುತ್ತೆ ಅವ್ರು ತಗೋ.
ನೋಡಿ ಕೇಳಿ ಆಗ್ತಾನೆ ಅಂತ ಮಾಡೋಣ.
ನಿಮ್ಮ ಅನಿಸಿಕೆ ಏನು ವಿನಯ್ ಕುಮಾರ್ ಅವರೇ? ದಯವಿಟ್ಟು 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 ಹೇಳಿ.
ವಿನಿ ಸುಮ್ಮನೆ ಪೂಜಾರ ಆಗ್ತೇನೆ ನೋಡಿ.
ಪೂಜೆ ಮಾಡುವ ಆಸೆ ಇದೆ, ಇಲ್ಲೇ ಬಿಟ್ಟು ಹೋಗ್ಬಿಡ್ತೀವಿ. ಹೇಳಿ ನಿಮ್ಮ ಅಭಿಪ್ರಾಯ ಹೇಳಿ.
ಒಳ್ಳೊಳ್ಳೆ ಹುಡುಗಿರ್ ಬರ್ತಾರೆ.
ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವ್ರು, ಏನಂತೀರ?
ಇವನು ಆಲ್ರೆಡಿ ಸೆಕೆಂಡ್ ಟೈಮ್ ಬಂದಿಯಾನಂತೆ.
ಈಗ ನೋಡಿಲಿ
ಇವನ ಒಲವು ಜಾಸ್ತಿ ಇದೆ. ಇವನ
ಗುಂಡಿ ಇದೆ, ಇಲ್ಲಿ ಆರಕ್ ಟ್ರೈ ಮಾಡ್ತಿದ್ರು ಇವರೆಲ್ಲ ನೋಡಿ, ಆದ್ರೂ ಮನ್ಸು ಪಡ್ತಾ ಇಲ್ಲ ಅವರು.
ನೋಡಿ, ಇದು ಇಲ್ಲೂ ಒಂದು ಇಲ್ಲೊಂದು ಕೆರೆ
ಧೈರ್ಯ ಮಾಡಿ ಆರಕ್ ನಾವು ಹುರಿದುಂಬಿಸ್ತಾ ಇದೀವಿ. ಆ ಹುಡುಗಿ ಮೋಸ್ಟ್ಲಿ ಇನ್ನೇನು ಕೆಲವೇ ಕ್ಷಣದಲ್ಲಿ ಆರ್ಬೋದು. ಜೀಬ್ರಾ ಬಟ್ಟೆ ಹಾಕೊಂಡ್ ಬಂದಿದ್ದಲ್ಲ ಅದು. ಇಲ್ಲಿ ಜಾರು ಹೋದ್ರೆ ಇವರು ಶಿವನೇ ಕಾಪಾಡ್ಬೇಕು ಇವ್ರನ್ನ ಬಾಂಡ ಅಂತ ಹೇಳ್ತವ್ರೆ, ಆದ್ರೂ ಹೋಗ್ತಾ ಇದೀವಿ.
ನೋಡಿ. ಹಿರಿಯರು ಹೇಳ್ತಿದಾರೆ ಹೋಗ್ಬೇಡಿ ಅಂತ, ಕೇಳ್ತಿಲ್ಲ ಕಿರಿಯರ್ ಮಾತು.
ಕೈ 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 ಆಹಾರ
ನೋಡಿ, ನಮ್ಮ ಹುಡುಗಂಗೆ ಆಂಟಿ ಹೇಳಿದೆ ಅಂತೆ, ಜಾರತೆ ನಿಧಾನಕ್ಕೆ ಬನ್ನಿ ಅಂತ, ಅದಕ್ಕೆ ನಿಧಾನ ಬರ್ತೀನಿ.
ಪ್ರಾಣಿಗಳನ್ನ ನೋಡಕ್ ಹೋಗ್ತಾ ಇದೀವಿ ನಾವ್ ಇವಾಗ.
ಪಾಯಿಂಟ್ ಇದು, ಹಂಗಾಗಿ ಇಲ್ಲಿ ಬೇಲಿ ಹಾಕಿದ್ದಾರೆ. ಮುಂದೆ ಕೆಳಗಡೆ ಹೋದ್ರೆ
ಜಾರ್ಖಂಡ್ ಕೆಳಗೆ ಹೋಗ್ಬಿಟ್ಟಿಯಾ, ಆಮೇಲೆ ಮಂಜುಮಲ್ ಬಾಯ್ಸ್ ಬಂದಂಗ ನಾವು ಬರ್ಬೇಕಾಗತ್ತೆ.
மனிதர் உணர்ந்து கொள்ள இது மனித காதல் அல்ல, காதல் அல்ல, அதையும் தாண்டி புனிதமானது.
மனிதர் உணர்ந்து கொள்ள இது மனித காதல் அல்ல, அதையும் தாண்டி புனிதமானது.
ನೋಡಿ ನೋಡಿ ಪ್ರವಾಸಿಗರು
ನೋಡಿ ಎಷ್ಟು ಎಂಜಾಯ್ ಮಾಡ್ತೀವಿ ನಮ್ಮ ಹುಡುಗ ನೋಡಿ. ಮ್ಯಾಟ್ರಿಮೋನಿಯಲ್ಲಿ ಅಪ್ಲಿಕೇಶನ್
ಬರೀ
ವಾಯು ವಿಹಾರ ಟೀ ಅಲ್ಲ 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 ಒಂದ್ ನಿಮಿಷ ತಡ್ರಿ, ವೆಯ್ಟ್ ವೆಯ್ಟ್.
ಹಾಕಿರ್ತೀವಿ.
ಆಕ್ಚುಲಿ ಇಲ್ಲಿ ಏನು ಇಲ್ಲ, ಏನ್ ನೋಡ್ತಿದ್ದಾನೆ ಅಂತ ಅರ್ಥ ಆಗ್ತಿಲ್ಲ.
ಆದ್ರೂ
ನೀವಿರೋದು ಈ ಕಡೆ, ಇಲ್ಲೇನ್ ಕಾಣಿಸ್ತಿದೆ ಅಂತ ಹೇಳ್ಬೇಕು ನೀನು ಈಗ.
Peak point
ಏನ್ ಕಾಣಿಸ್ತಿದೆ ಅದು? ಇಲ್ಲ
ಶ್ರೀ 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 ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ತೀರ್ಥಂಕರು ಜಿನ ಬಸೀದಿ ಕುಂದಾದ್ರಿ ಮೋಟು ಮಹಾರಾಜ್ ಮೋಟು ಮಹಾರಾಜರು ಇನ್ನೇನು ದಿವಂಗತ ದಿವ the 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 ದೀಕ್ಷೆ ತಾಣಕ್ ಮೊದಲು ಇದನ್ನ ದಿಗಂಬರರಾಗಿ ತಗೊಳ್ತಾರೆ.
ವಿಡಿಯೋ ಫೋಟೋ ಚೆನ್ನಾಗಿ ಬಿಡ್ತಿದೆ. ಬನ್ನಿ ಫ್ರೆಂಡ್ಸ್, ನಾಲ್ಕು ಜನ ನಿಂತ್ಕೊಳ್ರು. ದೀಕ್ಷೆ ದೀಕ್ಷೆ ಎಷ್ಟನೇ ತೀರ್ಥಂಕರಾಗಿ ಫಸ್ಟ್ ಎಲ್ಲ
ದಿಗಂಬರ ನಾವು ರೆಡಿ ಇದೀವಿ, ಆದ್ರೆ ಅವಕಾಶ ಸಿಗ್ತಾ ಇಲ್ಲ. ನಾವು ಹೋಗಿ ಜಾಯ್ನ್ ಆಗ್ತೀವಿ ಅವ್ರೊಟ್ಟಿಗೆ, ಕಾಯ್ತಾ ಇದೀವಿ.
ಬನ್ನಿ.
ಬಂದ್ವಿ.
ಯಾರಿಗೆ
ನಾವು ಆದ್ರೂ ಬಂದಿದೀವಿ. ಇಲ್ಲಿ ಶರ್ಮನ್ ಕಾಣಿಸ್ತಾ ಇಲ್ಲ ಅಂತ ರಿಪೋರ್ಟ್ ಸಿಗ್ತಾ ಇದೆ.
ನೋಡಿ ಈ ಫಾಗಲ್ಲಿ ನಿಮ್ಗೆ ನೋಡಿ ಈಗ ಫಾಗ್ ಬಂದಿದೆ, ನಿಮ್ಗೆ ಒಂದು ನದಿ ತೋರಿಸ್ತೀನಿ, ನಿಮ್ ಕಣ್ಣಿಗೆ ಕಾಣ್ಬೋದು ಅನ್ಸುತ್ತೆ.
ಆದ್ರೂ ಈಗ
ನೋಡಿ ಇಲ್ಲಿ ಕಾಣ್ತಾ ಇದೆ, ಕಾಣಿಸ್ತಿದೆ ಅಂದ್ರೆ ಬೇಜಾರಾಗ್ಬೇಡಿ.
ಅದೇನದು ನದಿನ ನೀರು ಹೋಗ್ತಾ ಇತ್ತಲ್ಲ,
ನೀರು ಈಗ ಕಾಣಿಸ್ತಾ ಇದೆ ನೋಡಿ, ಈಗ ಕ್ಲಿಯರ್ ಆಗ್ತಾ ಇದೆ.
ನದಿನೇ ಕಣ್ರಪ್ಪ.
ಚರ್ಮನ್ ಕಣ್ಣು ಟೆಸ್ಟ್ ಮಾಡ್ಸಕ್ಕೆ ಮಂಗಳೂರು ಇದಕ್ಕೆ I hospital ಹೋಗ್ತಾ ಇದೀವಿ.
ನೋಡಿ ಇನ್ನು ಕಣ್ಣು ಹೋಗ್ಬಿಡ್ತು.
ಬೇಗ ಬೇಗ ಕಣ್ಣು ಅಮೌಂಟ್ ಸಹಾಯ ಮಾಡಿ
ಮ್ಯಾಟ್ರಿಮೋನಿಯಲ್ಲಿ ಯಾರು ನೋಡಿದ್ರೆ
ಕನ್ನಡಕ
ಫ್ರೆಂಡ್ಸ್.
ಉಜ್ಜಿ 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 ಕಣ್ಣು ಹೋಗ್ಬಿಟ್ಟಿದೆ.
ಹಾಕೊಂಡ್ರು ಕಾಣಿಸ್ತಾ ಇಲ್ಲ. ಯಾರು
ನಮ್ಮ ಮೋಟು ನೋಡಿ, ನೋಡಿ ಏನ್ ನೋಡ್ತೀನಿ ನಮ್ಮ ಮೋಟು ನೋಡಿ,
ಅವ್ರು ಆಡಕ್ಕೆ ನಾವು ಕೂಡ ಬರ್ರಿ.
ಮೋಟ ಮೋಟ ನೋಡಿ ನೋಡಿ ನಮ್ಮ ಮೋಟ ಹೆಂಗ್ ನೋಡ್ತಾನೆ ನೋಡಿ.
ನೋಡಿ ಕಳ್ಳಂತರ ಹೋಗಿದ್ದಾನೆ.
ಮೋಟು ಇಲ್ಲಿ ಬೆಟ್ಟ ಗುಡ್ಡಗಳು ನೋಡಿ ಅಂತ ಹೇಳಂದ್ರೆ ಮೋಟು ಬರೀ ಹುಡುಗಿರ್ ನೋಡ್ತಾನೆ.
ನಾಳಕ್ ಇನ್ನೇನಿದಾನೆ ಇನ್ನೇನಿದಾನೆ ಕಣ್ಣಿಗೆ ಒಳ್ಳೆ ಮನುಷ್ಯ ತರ ನಿಜವಾಗ್ಲೂ ಕಾಣ್ತದೆ.
ಈ ವಿಡಿಯೋನ ಅವ್ರ ಮನೆಗೆ ತಲುಪೋರ್ಗು ಶೇರ್ ಮಾಡಿ,
ಒನ್ ಪರ್ಸೆಂಟು ಇಲ್ಲ.
ಬೇಗ ಮದುವೆ ಮಾಡ್ಲಿ ಮೋಟುಗೆ. ಅವ್ನು ಇಲ್ಲಿ ಬೆಟ್ಟ ಗುಡ್ಡಗಳು ನೋಡು ಅಂದ್ರೆ ಅವ್ನು ಬೇರೆ ಬೆಟ್ಟ ಗುಡ್ಡ ನೋಡ್ತಾನೆ.
ಬಳ್ಳಿ ಬಿಡಿಸ್ತೀನಿ ಕಳ್ಳಿ ಬಿಡಿಸ್ತೀನಿ ಅಂತ
ಇದು ಅವನ್ ಪ್ರಾಬ್ಲಮ್ ಅಲ್ಲ, ಅವ್ರ ಮನೇಲಿ ಮದುವೆ ಮಾಡ್ತಾ ಇರೋದು ಅವ್ರ ಮನೆಯವ್ರ ತಪ್ಪು, ಇದು ನಾವು ಖಂಡಿಸ್ತೀವಿ.
ಮತ್ತೆ ನಾಲ್ಕು
ಈಗ I ಟೆಸ್ಟಿಗೆ
ಎಲ್ರು ಐತೆ ಕರೆ.
ನೋ
ನಾವು ಹೋಗ್ತಾ ಇದೀವಿ.
ನದಿ ನದಿ ಹೇಳಿದ್ ನಾನು, ಅದೇನದು?
ಯಾನದಿ?
ನದಿ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಸೂಪರ್ ಅಂತ.
ಅಲ್ಲ ಅದು ಭತ್ತ ಮಾಡ್ತಾರಲ್ಲ ಅದು ಮಗ, ನಾಟಿ ಮಾಡ್ತಾರಲ್ಲ ಅದು
ಲೋ ಅಲ್ಲ ಕಣ್ರು, ನೋಡಿ ನದಿ ಕಂಡಂಗೆ ಕಾಣ್ತಿದ್ದಾರೆ
ನದಿ ಅಲ್ಲ.
ಆಕ್ಚುಲಿ ಮಹಾಜನಗಳೇ, ಏನು ಅಂದ್ರೆ ನನ್ ಕಣ್ಣು ಹೋಗಿದೆ ಅಂತ ಹೇಳಿದ್ರು.
ನೋಡಿ ಫ್ರೆಂಡ್ಸ್.
ಇವರೆಲ್ಲ ಆತ್ಮ ಭ್ರಷ್ಟರಾಗಿ ಕಣ್ಣು ಕಾಣ್ತಾನೆ ಇಲ್ಲ. ಅದಿರೋದು ಭತ್ತದ ಹೊಲ, ಭತ್ತದ ಹೊಲಕ್ಕೂ ನದಿಗೂ ಗೊತ್ತು, ಆ ಗದ್ದೆಗೂ ವ್ಯತ್ಯಾಸ ಗೊತ್ತಿಲ್ಲದೆ ಇವರು ಮಾತಾಡ್ತಾರೆ.
ಭತ್ತದ ಗದ್ದೆ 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 ನೋಡಿ, ಇದನ್ನು ನಾವೆಲ್ಲ ನದಿ ಅನ್ಕೊಂಡ್ವಿ. ಫೈನಲಿ ನಮ್ಮ ಶರ್ಮಾ ಇದು ನದಿ ಅಲ್ಲ ಭತ್ತದ ಗದ್ದೆ ಅಂತ ಕಂಡು ಹಿಡಿಯೋದ್ರಲ್ಲಿ ಸಕ್ಸಸ್ಫುಲ್ ಆಗಿದ್ದಾರೆ.
ಸ್ವಲ್ಪ ಕ್ಲಿಯರ್ ಆಯ್ತು ಇವಾಗ.
ಮಮ್ಸ್ ಮೋಟು ಫೋಟೋಸ್ ಎಲ್ಲ ಸೂಪರಾಗಿ ಬರ್ತಿದೆ ಅಂತ ಒಂದೆರಡು ಫೋಟೋಸು ವೀಡಿಯೋಸ್ ಮಾಡಿಕೊಂಡು ಸರಿ ಅಲ್ಲಿಂದ ಹೊರಡೋಣ ಅಂತ ಹೊರಟ್ವಿ ಹೊರಟ್ವಿ
ನಾವೆಲ್ಲ ಹೊರಟ್ವಿ ಕುಂದಾದ್ರಿ ಬೆಟ್ಟಕ್ಕೆ.
ಓಕೆ.
ಬೆಟ್ಟದಲ್ಲಿರೋ ಹುಡುಗಿರಿಗೆ ಎಲ್ರಿಗೂ ಲವ್ you.
ಏನಂದೆ ಇನ್ನೊಂದ್ಸಲ ಹೇಳು.
ಬೆಟ್ಟದಲ್ಲಿರೋ ಹುಡುಗಿರಿಗೆ ಎಲ್ರಿಗೂ love you.
Hey, y'all, come look at this.
Kundadri ಬೆಟ್ಟ ನೋಡ್ಕೊಂಡ್ ಬಂದಿದ್ದು ನಾವು. ನೆಕ್ಸ್ಟ್ ಬಂದಿದ್ದು ಕವಲೆದುರ್ಗಕ್ಕೆ. ಕವಲೆದುರ್ಗ ಇರೋದು ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿಯಲ್ಲಿ. ಮೊದಲೇ ಕೇಳಬೇಕಾ, ತೀರ್ಥಹಳ್ಳಿ ಅಂದರೆ ತುಂಬಾ ಮಳೆ ಜಾಸ್ತಿ. ಅದಕ್ಕೆ ನಾನು ನಮ್ಮ ಹುಡುಗರೆಲ್ಲ ಫುಲ್ ಪ್ಯಾಕ್ ಆಗಿ ಛತ್ರಿ ಜರ್ಕಿನೆಲ್ಲ ಹಾಕೊಂಡು ಸರಿ ಇನ್ನು ಬೆಟ್ಟ ಹತ್ತ ನಡೀರಿ ಅಂತ ಸ್ಟಾರ್ಟ್ ಮಾಡಿದ್ವಿ. ಮಲೆನಾಡಿನ ಸೌಂದರ್ಯ ನೋಡಬೇಕು ಅಂದರೆ ನೀವು ಆದಷ್ಟು ಮಳೆಯಲ್ಲೇ ಬರಬೇಕು. ಅದೆಷ್ಟು ಚೆನ್ನಾಗಿರುತ್ತೆ ಅಂದರೆ ಮಳೇಲಿ ನೆನ್ಕೊಂಡು ನಡ್ಕೊಂಡು ಹೋಗ್ತಾಯಿದ್ರೆ ಅದ್ರ ಮಜಾನೇ ಬೇರೆ ಬಿಡಿ. ಈ ಕವಲೆದುರ್ಗ ಮೂರು ಸುತ್ತಿನ ದೊಡ್ಡ ಕೋಟೆ ಆಗಿದೆ. ನಾವು ಹೋಗ್ತಿದ್ದ ಹಾಗೆ ಮೊದಲನೇ ಸುತ್ತಿನ ಕೋಟೆ ನಮ್ಮನ್ನು welcome ಮಾಡ್ಕೊಡ್ತಾ ಇತ್ತು.
ಇದು ಮೊದಲನೇ ಸುತ್ತಂತೆ, ಇನ್ನು ಬಹಳ ಮೇಲೆ ಹತ್ಬೇಕು.
ಹ್ಞೂ
ಎಲ್ಲರೂ ನಮ್ಮ ಜೊತೆ.
ಇದು ಕಾವಲುಗಾರರ ಮನೆ. ಇಲ್ಲಿ ಕೋಟೆಯ ಸೆಕ್ಯೂರಿಟಿ ಗಾರ್ಡ್ಗಳು ವಾಸ ಇರ್ತಿದ್ರು.
ನಾನು ಮೋಸ್ಟ್ಲಿ ಇದ್ದಿದ್ರೆ ಹಿಂದಿನ ಜನ್ಮದಲ್ಲಿ ಅಲ್ಲೆಲ್ಲಾದ್ರು ಕಾವಲು ಕಾಯಿದ್ದೆ ಅನ್ಸುತ್ತೆ. ಈಗ ಸದ್ಯಕ್ಕೆ ಇದೇ ಕರ್ನಾಟಕದಾಗ ಹುಟ್ಟಿ ಪೊಲೀಸ್ ಇಲಾಖೆಗೆ ಸೇರಿ ಕಾಯಕ್ಕೆ ಸೇರ್ಕೊಂಬಿಟ್ಟಿನಿ ಅಷ್ಟೇ.
ನೋಡಿ, ಇವರು ಆರಕ್ಷಕ ಸಿಬ್ಬಂದಿ.
ಇನ್ನು ಅಲ್ಲಿ ತನಕ ಹೋಗ್ಬೇಕು ನಾವು. ನಿಮಗೆ ಲೈವ್ ಅಪ್ಡೇಟ್ಸ್ ಕೊಡ್ತೀವಿ, ಫಾಲೋ ಮಾಡಿ.
ಇದು ಮಳೆಗಾಲ ಆಗಿರೋದ್ರಿಂದ ನಮಗೇನು ಅಷ್ಟೊಂದು ಸುಸ್ತಾಗಲಿಲ್ಲ. ಎಲ್ಲೂ ಕೂರೋದು ಬೇಡ ಅಂತ ಹೇಳ್ಬಿಟ್ಟು ಸೀದಾ ಅಲ್ಲಿಗೆ ಹೋಗೋಣ ಅಂತ ನಡ್ಕೊಂಡು ಬಂದ್ವಿ. ನಾವು ಒಳಗಡೆ ಹೋಗ್ತಿದ್ದ ಹಾಗೆ ಸ್ವರ್ಗದಲ್ಲೇ ಇದ್ದೀವೇನೋ ಅನ್ನೋ ಥರ ಫೀಲ್ ಆಗ್ತಿತ್ತು. ಅಲ್ಲೇ ಪಕ್ಕದಲ್ಲಿರೋ ದೇವಸ್ಥಾನಕ್ಕೆ ನಾನು ನನ್ನ ಫ್ರೆಂಡ್ಸ್ ಎಲ್ಲ ಹೋಗೋಣ ಅಂತ ಸರಿ ನಡ್ರಿ ಅಂತ ಹೊರಟ್ವಿ. ಫ್ರೆಂಡ್ಸ್, ನೀವು ಯಾರಾದರೂ ಹೋದರೆ ಅಲ್ಲಿ ಪಕ್ಕದಲ್ಲಿರೋ ಬೆಟ್ಟ ಹತ್ತೋದು ಮಾತ್ರ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ಯಾಕಂದರೆ ಇಡೀ ಕವಲೆದುರ್ಗಕ್ಕಿರೋ ವ್ಯೂ ಪಾಯಿಂಟ್ ಈ ಒಂದು ಬೆಟ್ಟದ ತುದಿ. ಅಲ್ಲಿಂದ ನಿಂತ್ಕೊಂಡು ನೋಡಿದ್ರೆ ಅದು ಎಷ್ಟು ಅದ್ಭುತವಾಗಿ ಕಾಣುತ್ತೆ ಅಂದರೆ ಸ್ವರ್ಗದಲ್ಲೇ ಇದ್ದೀರೇನೋ ಒಂಥರ ಫೀಲ್ ಆಗುತ್ತೆ. ಬೆಟ್ಟದ ಮೇಲಿರೋ ದೇವಸ್ಥಾನದಿಂದ ಕೆಳಗಡೆ ಇರೋ ದೇವಸ್ಥಾನ ನೋಡ್ತಿದ್ರೆ ಅದು ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂದರೆ ಫ್ರೆಂಡ್ಸ್, ಸೂಪರಾಗಿ ಕಾಣುತ್ತೆ. ಬೆಟ್ಟದ ಮೇಲಿರೋ ವ್ಯೂ ಪಾಯಿಂಟ್ನೆಲ್ಲ ನೋಡಿಕೊಂಡು ಸರಿ ಮುಂದೆ ಹೋಗೋಣ ಅಂತ ಎಲ್ಲ ಹೊರಟ್ವಿ.
ಸಾಕಾಗ್ಬಿಟ್ಟೆ ಒಂದ್ಸಲ.
ಅವ್ನು ಕೆಳಗಡೆ ರೆಡಿ ಆಗ್ತಿದ್ದ ಲೆವೆಲ್ ನೋಡಿ ನಾನು ಗಾಬರಿ ಆಗ್ಬಿಟ್ಟೆ. ಓ ಭಯಂಕರ ಹತ್ಬೇಕು ಸೀರಿಯಸ್ಲಿ, ಆ ಥರ ಏನಿಲ್ಲ, ಆರಾಮಾಗಿ ಹತ್ಬೋದು.
ಬ್ರೋ, ನೆನ್ನೆಯಿಂದ ಬಿಲ್ಡಪ್ ಕೊಟ್ಟಿದ್ದು
ಹ್ಞೂ
ಏನು ಹಿಂಗೆಲ್ಲ ಇದೆಯಾ ಅಂತ ನನಗೊಂದ್ಸಲ.
ರೈನಿ ಸೀಸನಲ್ಲಿ ಬಂದ್ರೆ ತುಂಬ ಚೆನ್ನಾಗಿರುತ್ತೆ.
ಈ ಕೋಟೆ ಸುಮಾರು ಒಂಬತ್ತನೇ ಶತಮಾನದ ಹಳೆಯದಾಗಿದ್ದು ಈ ಕೋಟೆನ ಕೆಳದಿ ರಾಜರು ಕಟ್ಟಿದರು ಅಂತ ಹೇಳಲಾಗ್ತದೆ.
ಹೆಂಗಿದೆ ಗುರು?
Yeah, super.
ಇದೆಲ್ಲ ಬರ್ತಾ ಇರೋದು ನೀರು ಅನ್ಕೊಂಡಿದ್ಯಾ?
ಎಸ್,
ಅಲ್ಲ, ಬೆವರು.
Fantastic experience, such an amazing experience.
ಹೊಟ್ಟೆ ಬೇರೆ. ಹ್ಮ್
ನೋಡಿ, ಬೆಟ್ಟ ಹತ್ತಿ ಹೊಟ್ಟೆ ಬಂದಿರೋ ಮೊದಲನೇ ವ್ಯಕ್ತಿ ಇವರೇನೆ.
ಯಾಕಣ್ಣ ಹಂಗ್ ನೋಡ್ತಾ ಇದ್ಯಾ?
ಏನೈತ್ಲಾ ಹೊಟ್ಟೆ ಒಳಗೆ?
ತೋರಿಸಿ, ಹೊಟ್ಟೆ ತೋರಿಸಿ
ಮರದಿ ಇಲ್ದವ್ರು ನೋಡಿ, ಚಿಕ್ಕ ಹುಡುಗನ ಕೈಲಿ ಕಳ್ತನ ಮಾಡಿಸಿ ಒಳಗಡೆ ಹಾಕ್ಸವ್ರೆ.
ನೋಡಿ.
ಬ್ಯಾಕಲ್ಲಿ ಕದ್ದು ಹೊರಗಡೆ ಯಾರಿಗೂ ತೋರಿಸ್ಬೇಡ ಅಂತ.
ಈ ಥರ ನೀವು ತರಬೇಡಿ.
ತಿನ್ನಲ್ಲ ಇಲ್ಲಿ, ಕೆಳಗಡೆ ಹೋಗಿ ತಿಂತೀವಿ.
ಹಾಂ,
ತಿಂತೀವಿ, ಆದ್ರೆ ಇಲ್ಲಿ ಏನು ವೇಸ್ಟ್ ಮಾಡಲ್ಲ.
ಆದರೆ ನಮ್ಮ ಮೋಟು ಹೇಳದ್ನಲ್ಲ, ಅಷ್ಟೊಂದೇನು ದೊಡ್ಡ ಬೆಟ್ಟ ಏನಲ್ಲ.
ನೀರೊಂದು ಬಿಡ್ಬೋದು. ಕೊಟ್ಟಿದ್ದ ಬಿಲ್ಡಪ್ ನೋಡ್ಬಿಟ್ಟು ನಾನಿಲ್ಲಿ ಮುಳ್ಳಂಗಿರಿ ಮುಳ್ಳಂಗಿರಿ ಹತ್ತಿದ್ನಲ್ಲ, ಆ
ಬಟ್ ಸಖತ್ ಎಕ್ಸ್ಪೀರಿಯನ್ಸ್
ಹ್ಞೂ
ಲೆವೆಲಿಗೆ ಆಗುತ್ತಿದ್ದು ಆಗಲ್ಲ, ಸುಸ್ತಾಗುತ್ತೆ ಅನ್ಕೊಂಡು.
ಗುರು. ನಾವು ಬಂದು ಒಂದು ಏನೋ ನಿಂತಿರಲ್ಲ, ಅವ್ನು ಹೇಳ್ದಂಗೆ ಅಬ್ಸಲ್ಯೂಟ್ಲಿ ವಿಡಿಯೋನೇ ನಿಂತಿರೋದು. ಮಗ ಕರೆಕ್ಟ್ ಮಗ, ಇವಾಗ ಕರೆಕ್ಟ್.
ನೋಡಿ, ಇವನು ಕಳ್ದಾರಿ ಹುಡುಕಿ ನಮ್ಮ ಹುಡುಗ.
ಇಲ್ಲ, ಎಲ್ಲೆಲ್ಲ ಹೋಗ್ತಾನೆ ಅವನು.
ನಾನೇನೋ ದಾರಿ ಇದೆ ಅನ್ಕೊಂಡೆ.
ಸರಿ ಇಲ್ಲ ಕಣ ಹುಡುಗ.
ಬರ್ರಿ. ಹೇ ಕಳ್ಳ
ಮೋಟೋ ಆಲ್ರೆಡಿ ಕಲ್ಯಾಣಿ ಒಳಗೆ ಈಜು ಹೊಡಿತಿದ್ದಾನೆ.
ನೋಡಿ,
ಇಲ್ಲೇ ಇದೆ.
ಹಂಗಂತೀಯ?
ಇಲ್ಲ, ಸರ್ಚ್ ಮಾಡು. ಇದೇನಾ ಕೊಳ?
ನಾವು ನಮ್ಮ ಕಾಲದ ಸ್ವಿಮ್ಮಿಂಗ್ ಪೂಲ್ ನೋಡೇ ನೋಡಿರ್ತೀವಿ, ಆದರೆ ನೋಡಿ ರಾಜ ಕಾಲದ ಸ್ವಿಮ್ಮಿಂಗ್ ಪೂಲ್ ಎಷ್ಟು ಚೆನ್ನಾಗಿತ್ತು ಅಂತೇಳಿ. ಕವಲೇದುರ್ಗ ಕೋಟೆನ ನೋಡಿಕೊಂಡು ಅಲ್ಲಿಂದ ಹೊರಟ್ವಿ. ಕೋಟೆ ಹತ್ತಿ ಇಳಿದ್ರಿಂದ ಎಲ್ರಿಗೂ ಸಖತ್ ಹೊಟ್ಟೆ ಹಸ್ದಾಗಿತ್ತು. ಸರಿ ಅಂತೇಳಿ ಎಲ್ಲ ಒಂದ್ರ ಮೇಲೆ ಒಂದು ಆರ್ಡ್ರ್ ಮಾಡ್ಕೊಂಡು ಚೆನ್ನಾಗಿ ಊಟ ಮಾಡ್ಕೊಂಡು ಅಲ್ಲಿಂದ ಹೊರಟು ಬಂದ್ವಿ. ಇಲ್ಲಿಗೆ ನನ್ನ ಎರಡನೇ ವ್ಲಾಗ್ ಮುಗ್ದಿದೆ. ವ್ಲಾಗ್ ನೋಡಿದಂಥ ಎಲ್ರಿಗೂ ತುಂಬ thanks. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಬಾಯ್, ಟೇಕ್ ಕೇರ್.